ಏನು ಮೊನ್ನೆ ಚಾಮರಾಜಪೇಟೆ ವಿನಾಯಕ ವಿನಾಯಕ ನಗರದಲ್ಲಿ ಏನು ಒಂದು ಬಹಳ ಭೀಕರವಾದ ಘಟನೆ, ಅಂದರೆ ಹಸುವಿಗೆ ಇಂಜುರಿಯಾಗಿ ಮತ್ತು ವಿಕೃತಿ ಮೆರೆದ ಕೆಲವೊಂದು ಆ್ಯಂಟಿ ಸೋಷಲ್ ಎಲಿಮೆಂಟ್ಸ್ ಮಾಡಿದ್ದಾರೆ. ಭಾಳ ಬೇಜಾರು ತೊಗೊಂಬಂದಿದೆ. ಯಾಕಂದರೆ ಸಾಕಷ್ಟು ನಮ್ಮ ಮನೆಗಳಲ್ಲಿ ಆಯಿತು, ಹಸುವನ್ನು ನಾವು ಯಾವಾಗಲೂ ಪೂ ಪೂಜಿತ ರೀತಿಯಾಗಿ ಅವರಿಗೆ ನಾವು ಪೂಜೆ ಮಾಡ್ತೇವೆ, ಹಸುಗಳಿಗೆ ಪೂಜೆ ಮಾಡ್ತೇವೆ. ಇಂಥ ವಿಕೃತ ಮನೋಭಾವನೆ ಇದ್ದವರು ಆ್ಯಂಟಿ ಸೋಷಲ್ ಎಲಿಮೆಂಟ್ಸ್ ಏನು ಅಂತೇವೆ ನಾವು ಇವರಿಗೆ ಇವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಬಂಧನ ಮಾಡಿದ್ದು ಒಂದು ಒಂದು ಇದು ಆತಂದರೆ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಮತ್ತು ಬರೋ ದಿನಗಳಲ್ಲಿ ಈ ಥರ ಒಂದು ಸ್ಥಿತಿ ಮತ್ತು ಈ ಥರ ಪರಿಸ್ಥಿತಿ ಮುಂದೆ ಕಂಟಿನ್ಯೂ ಆಗಬಾರ್ದು. ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಕ್ರಮ ವಹಿಸಬೇಕು ಸರ್ಕಾರ ಅಂತ ನಾನು ಕೇಳ್ಕೊಳ್ತೇನೆ. ಮತ್ತು ಏನು ಹಸುಗಳಿಗೆ ಏನು ಇಂಜುರಿ ಆಗಿದೆ ಅವ್ರಿಗೆ ಚಿಕಿತ್ಸೆ ಯಶಸ್ವಿಯಾಗಿ ಚಿಕಿತ್ಸೆ ಆಗಲಿ ಮತ್ತು ಬರೋ ದಿನಗಳಲ್ಲಿ ಹೆಚ್ಚಿನ ರೀತಿಯಾದ ಕ್ರಮ ಮತ್ತು ಏನು ಪ್ರಿಕಾಷನರಿ ಮೆಷರ್ಸ್ ರಾಜ್ಯ ಸರ್ಕಾರ ಇದನ್ನು ವಹಿಸಬೇಕು ಅಂತ ನಾನು ಎಲ್ಲರ ಕಡೆಯಿಂದ ನಾನು ಮನವಿ ಮಾಡ್ತೇನೆ. ಮತ್ತು ಬರೋ ದಿನಗಳಲ್ಲಿ ಈ ಥರ ಹೆಚ್ಚಿನ ಒಂದು ಸಿಚುವೇಶನ್ಸ್ ಆಯಿತು, ಹೆಚ್ಚಿನ ಕ್ರಮ ಒಂದು ಇವೆಂಟ್ಸ್ ಆಯ್ತು ಅಂತಂದರೆ ಅದಕ್ಕೆ ನಾವೆಲ್ಲರೂ ಬೀದಿಗಿಳಿದೇ ಹೋರಾಟ ಮಾಡ್ತೀವಂತ ನಾನು ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಈಗಾಗಲೇ ಅವ್ರನ್ನ ಬಂಧನ ಮಾಡಿದ್ದಾರೆ ಸರ್.
ಹ್ಞೂ
ಯಾವ ಥರ ಶಿಕ್ಷೆ ನೀಡ್ಬೇಕಂತೀರಿ ಅವ್ರಿಗೆ?
ಅಲ್ಲ, ಭಾಳ ಕಠಿಣವಾದ ಕ್ರಮ ಅವರಿಗೆ ಯಾ ಎಷ್ಟು ಮ್ಯಾಕ್ಸಿಮಮ್ ಇಂಪ್ರಿಸನ್ಮೆಂಟ್ ಇರ್ತೈತಿ ಆ ಮ್ಯಾಕ್ಸಿಮಮ್ ಇಂಪ್ರಿಸನ್ಮೆಂಟ್ ಅವ್ರಿಗೆ ಆಗಬೇಕು. ಯಾಕಂದರೆ ಆ ಒಂದು ಮ್ಯಾಕ್ಸಿಮಮ್ ಇಂಪ್ರಿಸನ್ಮೆಂಟ್ ಆಗೋದ್ರಿಂದ ಬೇರೆಯವ್ರಿಗೆ ಅದೊಂದು ಎಕ್ಸಾಂಪಲ್ ಸೆಟ್ ಆಗುತ್ತೆ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ತೀವ್ರವಾಗಿ ಅವರಿಗೆ ನಾನು ಕೇಳ್ಕೊತೇನೆ ಏನಂತಂದರೆ, ದಯವಿಟ್ಟು ಹೆಚ್ಚಿನ ಒಂದು ರೀತಿಯಲ್ಲಿ ಅವರಿಗೆ ಶಿಕ್ಷೆ ಕೊಡಿ. ಭಾಳ ಕಠಿಣವಾದ ಶಿಕ್ಷಣೆ ಕೊಟ್ಟರೆ ಬೇರೆಯವ್ರಿಗೂ ಅದೊಂದು ಪಾಠ ಆಗುತ್ತೆ ಅಂತ ನಾನು ಹೇಳಿ ಬಯಸ್ತೀನಿ. ಅದಕ್ಕೆ ನಾನು ನಾವು ಮೊದಲಿಂದ ನಾನು ಹೇಳ್ಕೊತ ಬರ್ತಿರ್ತೇನೆ ನಾನು ಅಲ್ಲಿ ಇಲ್ಲಿ ಈ ಒಂದು ತುಷ್ಟೀಕರಣವಾದ ರಾಜಕಾರಣ ಅವ್ರು ನಿಲ್ಲಿಸಬೇಕು ಕಾಂಗ್ರೆಸ್ ಸರ್ಕಾರ. ಆ ನಿಂತರೆ ಮಾತ್ರ ಈ ಥರ ಒಂದು ಘಟನೆಗಳು ಕಡಿಮೆ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಕಾನೂನಾತ್ಮಕವಾಗಿ ಮತ್ತು ಏನು ಪ್ರಿಕಾಷನರಿ ಮೆಷರ್ಸ್ ಪೊಲೀಸ್ ಕಡೆ ಸಿಬ್ಬಂದಿ ಆಯಿತು, ಸರ್ಕಾರದ ಏನು ಪ್ರತಿನಿಧಿಗಳು ಇರ್ಬೋದು, ಅವರು ಹೆಚ್ಚಿನ ರೀತಿಯಲ್ಲಿ ಈ ಥರ ಘಟನೆಗಳಿಂದ ನಾವೆಲ್ಲರೂ ದೂರ ಇರಬೇಕಂತ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೋಬೇಕು. ಈಗ ಬಂಧನೆ ಮಾಡೋದ್ರಿಂದ ಒಂದು ಮಾತಷ್ಟೇ ಅಲ್ಲ, ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಂಡು ಜಾಸ್ತಿ ವರ್ಷ ಇಂಪ್ರಿಸನ್ಮೆಂಟ್ ಆತಂದರೆ ಬೇರೆಯವ್ರಿಗೂ ಭಯ ಬರುತ್ತೆ. ಅದು ನೀವು ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂತಂದರೆ ಆ ಭಯನ ಬರಲ್ಲ. ಅದಕ್ಕೆ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಮನವಿ ಮಾಡ್ತೇನೆ ಅಂತಂದರೆ, ಈ ಒಂದು ತುಷ್ಟೀಕರಣ ರಾಜಕಾರಣ ನೀವು ನಿಲ್ಲಿಸಬೇಕು. ನಿಲ್ಲಿಸಿದ ಮೇಲೆ ಈ ಥರ ಘಟನೆಗಳು ಪುನರ್ವಾಗಿ ನಿರ್ಮಾಣವಾಗಲ್ಲ.